ಗೋಪಿ ಅವರೇ, ಸಂಗೀತ ಸಂಯೋಜನೆಯ ಅನುಭವಗಳು, ಎಕ್ಸ್ಪೀರಿಯನ್ಸಸ್, ತುಂಬ ಸ್ವಾರಸ್ಯಕರವಾದ ಎಕ್ಸ್ಪೀರಿಯನ್ಸಸ್ ಇರುತ್ತೆ.
ಹಾಂ
ಅದನ್ನು ವೀಕ್ಷಕರಿಗಾಗಿ ನಿಮ್ಮಿಂದ ಕೇಳ್ತಾ ಇದ್ದೀನಿ.
ಹೌದು, ತುಂಬ ಕಂಪೋಸಿಂಗ್ಗಳಲ್ಲಿ ಇರ್ತಿದ್ದೆ.
ಹ್ಞೂ
ಅದರಲ್ಲಿ ಏನಾಯಿತು ಅಂದರೆ, ಒಂದು ಕಂಪೋಸಿಂಗು ಮಂಜುನಾಥ ಅಂತ, ಜಯಶ್ರೀದೇವಿ ಮಂಜುನಾಥ ಕಂಪೋಸಿಂಗ್ಗೆ ನಾವು ಹೈದ್ರಾಬಾದ್ಗೆ ಹೋದ್ವಿ.
ಹ್ಞೂ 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 ಹ್ಞೂ
ಹೈದ್ರಾಬಾದಲ್ಲಿ ಹದಿನೈದು ದಿನ ಕಂಪೋಸಿಂಗು.
ಹ್ಞೂ ಹ್ಞೂ
ಹಿಂಗೆ ಒಂದೊಂದು ಸಾಂಗು ಮಾಡ್ತಿರೋರು.
ಅರ್ಜುನ್ ಸರ್ಜಾ ಮಾಡಿದ್ರಲ್ಲ, ಶ್ರೀ ಮಂಜುನಾಥ.
ಹೌದು ಹೌದು ಹೌದು, ರಾಘವೇಂದ್ರ ರಾವ್ ನಿರ್ದೇಶನದ್ದು.
ಹಾಂ ಹಾಂ ಹ್ಞೂ
ಅಲ್ಲಿ ಭೈರ ಭಾರವಿ ಅಂತ ಅಸಿಸ್ಟೆಂಟು ಅವರು.
ಹಾಂ
ಹೀಗೆ ಒಂದು ಸಿ ಸೀನ್ ಹೇಳ್ಬಿಟ್ಟು ಹೋದರು.
ಹ್ಞೂ
ಬರ್ತಾನೆ ಅರ್ಜುನ್, ಅಲ್ಲಿ ಪಾದ, ಈಶ್ವರನ ಪಾದ ಬಿಟ್ಬಿಟ್ಟು ಹೊರಟೋಗ್ತಾನೆ.
ಹ್ಞೂ
ಅಲ್ಲಿ ಒಂದು ಹಾಡು ಬರಬೇಕು, ಅರ್ಜುನ್ ಸರ್ಜಾ ಹಾಡೋದು, ಪಾದ ನೋಡಿದ ತಕ್ಷಣ ಹೇಳಿ ಅವರು ಹೆಂಗೋ ಭೈರವಿಗೆ ಒಳ್ಳೆಯ ಮ್ಯೂಸಿಕ್ಕು ಗೊತ್ತು, ನಾಲೆಡ್ಜು, ಮ್ಯೂಸಿಕ್ಕು, ಒಳ್ಳೆ ರೈಟ್ರು, ಎಲ್ಲ ಹೈಲಿ ಟ್ಯಾಲೆಂಟೆಡ್.
ಹ್ಞೂ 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 ಹ್ಞೂ
ಹಂಗೆ ಬೇಕಲ್ಲಿ ಡಂಗ್ ಡಂಗ್ ಟಕ್ ಟಕ್ ಡಂಗ್ ಡಂಗ್ ನೋಡಿದ ತಕ್ಷಣವೇ ಇದಾಗ್ಬಿಡ್ಬೇಕು, ಹಂಗಿರಬೇಕು ಅಂದರು.
ಹ್ಞೂ
ಇವ್ರು ಏನು ಮಾತಾಡಲಿಲ್ಲ, ನಾನು ಸುಮ್ಮನೆ ಕೂತಿದ್ದೆ.
ಹ್ಞೂ
ಹೋಗ್ಬಿಟ್ಟು ನಾಳೆ ಮಾಡೋಣ, ಹಾಂ ಸಂಜೆ ತನಕ ಹಿಂಗೆ ಮಾತಾಡ್ಕೊಂಡ್ರು, ಯೋಚನೆ ಮಾಡಿ ಸುಮ್ಮನೆ ಹಿಂಗಂತ ನಾಳೆಗೆ ನೋಡೋಣ ಯಾರು ಅಂದರು.
hamsaleka ಅವರು. ಹ್ಞೂ
ಅಂದರೆ ನಾವು ರೂಮಿಗೆ ಬಂದ್ಬಿಟ್ವಿ. ಒಂಬತ್ತು ಗಂಟೆಗೆ ಊಟ ಮಾಡಿಬಿಟ್ವಿ. ಊಟ ಎಲ್ಲ ಆಯಿತು. ನಮಗೊಂದು ಕಾರ್ ಕೊಟ್ಟಿದ್ರು, ಅಂಬಾಸಿಡರ್ ಕಾರು, ಡ್ರೈವರು.
ಹ್ಞೂ
ಬರೀ ಒಂದು ರೌಂಡ್ ಔಟ್ ಮಾಡೋಣ, ನಕ್ಲೆಸ್ ರೋಡ್ ಫುಲ್ ಹೈದ್ರಾಬಾದ್ ನೋಡ್ಕೊಂಬರೋಣ. ಸರಿ ಸರ್, ಇಬ್ಬರು ಕೂತ್ಕೊಂಡ್ವಿ. ಹನ್ನೆರಡು ಆಯಿತು, ಒಂದು ಗಂಟೆ ಆಯಿತು, ರೌಂಡ್ ಹೊಡಿತಾನೆ ಇದ್ದೀವಿ, ಕಣ್ಣು ಬೇರೆ ಎಳೀತದೆ ಏನು. ಒಂದು ಗಂಟೆ ಒಂದೂವರೆಗೆ ದೊಡ್ಡ ಡಬಲ್ ರೋಡು, ಮೇಲ್ಗಡೆ ಇಷ್ಟತ್ರ ಇದಾಕಿರ್ತಾರೆ. ಆ ಕಡೆಗೊಂದು ಜ್ಯೂಸ್ ಅಂಗಡಿ ಇತ್ತು.
ಹ್ಞೂ
ಏ ಎರಡು ಮೂಸಂಬಿ ಜ್ಯೂಸ್ ತೊಗೊಂಬರೋ ಅಂದರು. ಸರಿ, ನಾವು ಕ್ರಾಸ್ ಮಾಡಿಬಿಟ್ಟು ಮೂಸಂಬಿ ಜ್ಯೂಸ್ ತೊಗೊಂಡು ಇವರು ಆ ಕಟ್ಟೆ ಮೇಲೆ ಕೂತಿದ್ರು.
ಹ್ಞೂ
ಮೂಸಂಬಿ ಜ್ಯೂಸ್ ಕುಡಿತಾಯಿದ್ರು. ಜ್ಯೂಸ್ ಕುಡಿದು ಕುಡಿದು ಯಾವಾಗಲೂ ಒಂದು ಬುಕ್ಕು ಪೆನ್ ಇದ್ದೇ ಇರುತ್ತೆ ಕೈನಲ್ಲಿ, ಒಂದು ಚಿಕ್ಕದು.
ಹಾಂ ಹಾಂ
ಹಾಂ ಒಳ್ಳೆ ಹಾಡು ಸಿಕ್ಬಿಡ್ತು ಬಾರೋ ಅಂದರು.
ಹ್ಞೂ
ಏನು ಸರ್ ಅಂದೆ. ಬಾ ಸಿಕ್ತು, ನಾಳೆ ಬೆಳಗ್ಗೆ ನೋಡು ಅಂದರು. ಬೆಳಗ್ಗೆ ಹೋದ್ವಿ, ರಾಘವೇಂದ್ರ ರಾವ್ ಬಂದರು, ಭೈರು ಬಂದರು.
ಹ್ಞೂ
ನನಗೆ ಆ ಪಾದ ನೋಡಿದ್ಮೇಲೆ ಬೇರೆ ಹೊಳೆದಿದೆ ಐಡಿಯಾ ಅಂದರು ರಾಘವೇಂದ್ರ ರಾವ್.
ಹ್ಞೂ
ಸರಿ చెప్పండి సార్, మీ ఐడియా ఏమంటే చెప్పండి సార్. ಈ ಪಾದ ಪುಣ್ಯ ಪಾ ಪಲ್ಲವಿ ವಿತ್ ಲಿರಿಕ್ಕು ಟ್ಯೂನ್ ಹಾಡಿದ್ರು ಗಿಟಾರ್ ಇಟ್ಕೊಂಡು.
ಪುಣ್ಯಪಾದ. ಹ್ಞೂ
ಇದಕ್ಕಿಂತ ಇನ್ನು ಚೆನ್ನಾಗಿ ಆ ಸೀಕ್ವೆನ್ಸ್ಗೆ ಬರೋಕ್ಕೆ ಹಾಡು ಬರೋಕ್ಕೆ ಸಾಧ್ಯ ಇಲ್ಲ.
ಹ್ಞೂ
ಹಾಗೆ ನಮಗೆ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ. ರಾತ್ರಿ ಒಳ್ಳೆ ಹಾಡು ಬಂದಿದೆ ಬಾ ಹೋಗೋಣ, ಮಲ್ಕೊ ಹೋಗೋಣ ಬಾ ಅಂತ.
ಹ್ಞೂ
ಹಾಗೆ ಸ್ಪಾಟಲ್ಲಿ ಏನು ಹೊಳಿತಾ ಇರುತ್ತೆ, ಏನಿರುತ್ತೆ ಅಂದರು.
ಹ್ಞೂ
ಕೌರವ ಪಿಕ್ಚರು ಅಂದರೆ ಪಿಕ್ಚರ್ ರೀ ರೆಕಾರ್ಡಿಂಗ್ ಮುಂಚೆ ಕಂಪ್ಲೀಟ್ ಆದಮೇಲೆ ಅವ್ರ ಜೊತೆಗೆ ನಾನು ಹಿಂದಿನ ದಿನ ಪಿಕ್ಚರ್ ನೋಡ್ತಾಯಿದ್ವಿ.
ಹ್ಞೂ ಹ್ಞೂ
ಒಂದು ಬುಕ್ ಇಟ್ಕೊಂಡಿರೋ, ಏನಾದ್ರು ನೋಟ್ ಮಾಡ್ಕೊಂಡಾಗ ಪಕ್ಕದಲ್ಲಿ ಏನಾರು ಹೇಳಿದ್ರೆ ನೋಟ್ ಮಾಡ್ಕೊಳ್ಳೋಕ್ಕೆ. ಫುಲ್ ಪಿಕ್ಚರ್ ನೋಡಿದ್ರು. ಅದು ಸಿನಿಮಾ ನೋಡು ಅಂದರೆ ನಾಡಿದ್ದು ರೀ ರೆಕಾರ್ಡಿಂಗ್ ಅಂದರೆ ಎರಡು ದಿನ ಇದೆ ಅನ್ನೋವಾಗ ಎರಡು ದಿನ ಮುಂಚೆ ನೋಡೋದು ಸಿನಿಮಾ.
ಹ್ಞೂ
ನೋಡಿದ್ರು, ಹೊರಗಡೆ ಬಂದರು. ಯಾವತ್ತು ರೀ ರೆಕಾರ್ಡಿಂಗ್ ಅಂದರು. ಅದೇ ಸರ್ ಸೋಮವಾರ. ಬೇಡ, ಒಂದು ವಾರ ಪೋಸ್ಟ್ಪೋನ್ ಮಾಡೋಕ್ಕೆ ಹೇಳ್ಬೋದು ಅಂದರು. ಎಲ್ಲ ಚೆನ್ನೈಯಿಂದ ಬಂದುಬಿಡ್ತಾರೆ.
ಹ್ಞೂ
ಯಾಕೆ ಸರ್ ಅಂದೆ. ಬೇಡ ಹೇಳು. ಮನೆಗೆ ಹೋಗಿ ಫೋನ್ ಮಾಡಿಬಿಟ್ಟು ಅಲ್ಲಿ ಇನ್ಚಾರ್ಜ್ಗೆ, ಇಲ್ಲ ಒಂದು ವಾರ ಪೋಸ್ಟ್ಪೋನ್ ಮಾಡು, ಡೇಟ್ ಹೇಳ್ತಾರಂತೆ ಈಗ. ಬಿ ಸಿ ಪಾಟೀಲ್ಗೂ ಹೇಳ್ಬಿಟ್ರು. ಯಾಕೆ ಯಾಕೆ ಅಂದರು. ಇಲ್ಲ ಒಂದು ಸ್ವಲ್ಪ ಕೆಲಸ ಇದೆ, ಒಂದು ವಾರ ತಳ್ಳು ಹಾಕ್ಕೊಳ್ಳೋಣ. ಸರಿ ಅಂದರು. ನೆಕ್ಸ್ಟ್ ಬಾ ಒಂಚೂರು ಕಂಪೋಸಿಂಗು. ಯಾಕೆ ಸರ್ ನಿನ್ನೆ ಬೇಡ ಅಂದ್ಬಿಟ್ರಿ ಅಂದರು. ಅಲ್ಲಿಗೆ ಒಂದು ಏಳೆಂಟು ಬಿಟ್ ಸಾಂಗ್ಗಳು ಬೇಕು ಕಣೋ, ಕತೆ ಹೇಳಬೇಕು ನಾವು, ಚುಟ್ಕ ಚುಟ್ಕ ಸಾಂಗಲ್ಲಿ ಕತೆ ಹೇಳ್ಬಿಟ್ರಿ ಇಡೀ ಸಿನಿಮಾ ಕೂತ್ಕೊಂಡ್ಬಿಡತ್ತೆ.
ಹ್ಞೂ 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 ಸಾಂಗಲ್ ಕಥೆ ಹೇಳಬೇಕು.
ಈ ಬಿಟ್ Songs ಎಲ್ಲ ಅವರೇ ಫಸ್ಟ್ ಶುರು ಮಾಡಿದ್ದು.
ಹ್ಞೂ ಹ್ಞೂ
ಬಿ ಜಯಶ್ರೀನ ಕರೆಸ್ಬಿಟ್ಟು ಈ ಬಿಟ್ ಸಾಂಗ್ಸ್ಗಳು ಮಾಡೋಣ.
ಹ್ಞೂ
ಯಾವನೋ ಒಬ್ಬ ಇದು ಎಲ್ಲ ಫೋಕು ಫುಲ್ ಎಲ್ಲ ಆ ಸೀನ್ಗೆ ಅವ್ನು ತಲೆ ಬೋಳ್ಸೋವಾಗ ಎಲ್ಲ ಮೂವತ್ತು ಸೆಕೆಂಡು ನಲ್ವತ್ತೈದು ಸೆಕೆಂಡ್ದು ಐದು ಲೈನು ಆರು ಲೈನು ಎಂಟು ಲೈನ್ದು ಒಂದು ಎಂಟು ಬಿಟ್ ಸಾಂಗ್ ಮಾಡಿಬಿಟ್ರು.
ಹ್ಞೂ ಹ್ಞೂ
ಈಗ ರೀ ರೆಕಾರ್ಡಿಂಗ್ ಕರಿ ಅಂದರು.
ಹ್ಞೂ
ರೀ ರೆಕಾರ್ಡಿಂಗ್ ಮಾಡಿದೆ, ಹಂಡ್ರೆಡ್ ಡೇಸ್ ಸೂಪರ್ ಹಿಟ್. ನೋಡಿದ್ಯಾ, ಬಿಟ್ ಸಾಂಗ್ ಇಲ್ಲದೆ ಇದ್ರೆ ಡಲ್ ಆಗಿಬಿಡೋದು.
ಹ್ಞೂ
ಅವು ಸೀನ್ ಸುಮ್ಮನೆ ಇದೆ,
ಹೌದು.
ಹಿಂಗೆ ಹೋಗ್ತಾ ಇದ್ರೆ ಹಿಂಗೆ ನೋಡ್ತಿದ್ರೆ ಜನಕ್ಕೆ ಏನು ಅಂತ ಅರ್ಥ ಆಗಲ್ಲ. ಈ ಕತೆ ಹೇಳ್ತಾ ಇದ್ದರೆ ಇವರು
ಜೊತೆಗೆ ಬಿ ಸಿ ಪಾಟೀಲ್ ಅವ್ರನ್ನ ಅಕ್ಸೆಪ್ಟ್ ಮಾಡ್ಕೋಬೇಕಲ್ಲ ಪ್ರೇಕ್ಷಕರು.
ಹಾಂ ಇದು ಏನಾಯಿತು ಅಂದರೆ ಅದು ಅದ್ಭುತವಾಗ.
ಹ್ಞೂ
ಹಾಗೆ ಒಂದು ಸಿನಿಮಾ ನೋಡಿದ್ರೆ ಅದರಲ್ಲಿ ನೀವು ಹೇಳಿ ಚೈತ್ರ ಪ್ರೇಮಾಂಜಲಿ ಹೇಳಿದ್ರಲ್ಲ,
ಹ್ಞೂ
ಅದು ರೀ ರೆಕಾರ್ಡಿಂಗ್ ನಡೀತಿತ್ತು.
ಹ್ಞೂ
ಅದು ಲಾಸ್ಟ್ ಡೇ ಎಕ್ಸ್ಟೆನ್ಷನ್ ಬೇಕಾಗಿತ್ತು, ಇನ್ನೊಂದು ದಿನ.
ಹ್ಞೂ
ದುಡ್ಡಿಲ್ಲ ಅಂದ್ಬಿಟ್ರು.
ಹ್ಞೂ
ಇವ್ರು ಕರೆದ್ಬಿಟ್ಟಿದ್ದು ಆರ್ಕೆಸ್ಟ್ರಾ, ನಮ್ಮ ಹತ್ರ ಆಗಲ್ಲ ಸರ್, ಆಗಲೇ ಆಗೋಗಿದೆ, ಎಲ್ಲ ಆಗೋಯ್ತು ಅಂದರು. ಏ ಸೀದಾ ಆಟೋಲ್ಲಿ ಹೋಗ್ಬಿಟ್ಟು ಹೋಗಿ ನಮ್ಮ ಮನೆಯಿಂದ ಮೂವತ್ತು ಸಾವಿರ ಇಸ್ಕೊ, ಅವತ್ತು ದಿನಕ್ಕೆ ಮೂವತ್ತು ಸಾವಿರ ರೂಪಾಯಿ ಬರೋದು ಪೇಮೆಂಟು,
ಹ್ಞೂ ಹ್ಞೂ ಹ್ಞೂ
ಇಸ್ಕೊಂಬ ಅಂದರು. ಯಾಕೆ ಸರ್ ಅಂದರು, ಪಿಕ್ಚರ್ ಚೆನ್ನಾಗಿದೆ ಬಿಟ್ಕೊಡೋದು ಬೇಡ.
ಹ್ಞೂ ಹ್ಞೂ
ಹೋಗಿ ನಾನೇ ತೊಗೊಂಬಂದಿದ್ದು ಮೂವತ್ತು ಸಾವಿರ.
ಹ್ಞೂ
ಮೂವತ್ತು ಸಾವಿರ ತಂದು ರೀ ರೆಕಾರ್ಡಿಂಗ್ ಕಂಪ್ಲೀಟ್ ಮಾಡಿ ಕೊಟ್ಟರೆ ಕೊಡಲಿ ಬಿಟ್ಟರೆ ಬಿಡಲಿ ನೋಡೋಣ ಅಂದರು.
ಹ್ಞೂ ಹ್ಞೂ
ಹಂಡ್ರೆಡ್ ಡೇಸ್ ಆ ಥರ ಇನ್ವಾಲ್ವ್ಮೆಂಟ್ ಹೊಟ್ಟೋದ್ರೆ ಬಿಡ್ತಾನೇ ಇರಲಿಲ್ಲ.
ಹ್ಞೂ
ಸೇಮ್ ravichandran ಪಿಕ್ಚರ್ಗೂ ಆಯಿತು.
ಹ್ಞೂ
ಸರಿ, ಕಲಾವಿದ ಕಲಾವಿದ ಆರ್ಟಿಸ್ಟೆಲ್ಲ ನೆಕ್ಸ್ಟ್ ಡೇ ಬರ್ತಾರೆ.
ಹ್ಞೂ ಹ್ಞೂ
ಪ್ರೊಜೆಕ್ಷನ್ಗೆ ನಮ್ಮ ಕಂಡಕ್ಟ್ರು ಬಂದಿದ್ದರು, ಜಯಶೇಖರ್ ಅಂತ ಕಂಡಕ್ಟ್ರು ಮದ್ರಾಸಿಂದ.
ಹ್ಞೂ
ಹಿಂದಿನ ದಿನ ಅವರು ಬಂದಿದ್ದರು.
ಹ್ಞೂ
ಬನ್ನಿ ಮೂರು ಜನ ಕೂತ್ಕೊಂಡು ಸಿನಿಮಾ ನೋಡೋಣ ಅಂತ. ರವಿಚಂದ್ರ ಸರ್ ಪಿಕ್ಚರ್ ನೋಡ್ಬಿಟ್ವಿ. ನೋಡ್ಬಿಟ್ಟು ಇಲ್ಲ ಸ್ವಲ್ಪ ಪೋಸ್ಟ್ಪೋನ್ ಮಾಡ್ಬಿಡೋಣ ರವಿಚಂದ್ರ. ರವಿಚಂದ್ರ ಯಾಕೆ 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 ಅಂದರು. ಇಲ್ಲ ನಮ್ಮ ಕಂಡಕ್ಟ್ರು ಇವರೆಲ್ಲ ಸೇರಿ ಸ್ವಲ್ಪ ಕರೆಕ್ಷನ್ ಹೇಳ್ತಾ ಇದ್ದಾರೆ, ಅದು ಮಾಡ್ಕೊಳ್ಳೋಣ ಅಂತ ಕೇಳಿದ್ರು. ಹಾಂ ಹಂಗಾಗಲ್ಲ, ಏನು ಕರೆಕ್ಷನ್ಸು ಅಂದರು. ಅದನ್ನ ಹೇಳ್ತೀನಿ ನೋಡಿ, ಇಲ್ಲಾಂದರೆ ಆಮೇಲೆ ನೆಕ್ಸ್ಟ್ ವೀಕ್ ರೀ ರೆಕಾರ್ಡಿಂಗ್ ಮಾಡೋಣ ಅಂದರು. ಹೇಳಿ ಕರೆಕ್ಷನ್ ಮಾಡಿಸಿ ನೆಕ್ಸ್ಟ್ ವೀಕ್ ರೀ ರೆಕಾರ್ಡಿಂಗ್ ಮಾಡಿ.
ಹ್ಞೂ ಹ್ಞೂ
ಹಾಗೆ ಇನ್ನೊಂದು ಪಿಕ್ಚರು ಚಂದಮಾಮ ಅಂತ ಮಾಡಿದ್ವಿ, ಅದು ಬರಲಿಲ್ಲ, ಮಾಡಲಿಲ್ಲ.
ಹಾಂ ಹ್ಞೂ
ಅದಕ್ಕೆ ನೂರ ಇಪ್ಪತ್ತು ಜನ ಆರ್ಕೆಸ್ಟ್ರಾ ಲೈವ್, ಹದಿನಾಲ್ಕು ಸಾಂಗ್ ರೆಕಾರ್ಡಿಂಗ್ ಆಯಿತು.
ಹ್ಞೂ
ಒಂದು ತಿಂಗಳು ಊಟಿಲಿ ಕಂಪೋಸಿಂಗ್, ಊಟಿಲಿ ಕಂಪೋಸಿಂಗ್ hamsaleka, ನಾನು, ಡ್ರಮ್ಮರ್ ದೇವ, ಹರಿಕೃಷ್ಣನ ಫಸ್ಟ್ ಟೈಮ್ ಕರ್ಕೊಂಡು ಕೀಬೋರ್ಡ್ಗೆ.
ಹ್ಞೂ ಕಂಪೋಸಿಂಗ್ ಹ್ಞೂ ಹ್ಞೂ ಹ್ಞೂ
ಒಂದು ತಿಂಗಳು composing, lyric writing, music writing ಎಲ್ಲ ಅಲ್ಲೇ.
ಹ್ಞೂ
ಒಂದು ತಿಂಗಳು ರೆಕಾರ್ಡಿಂಗ್ ಪ್ರಸಾದ್ Studio.
ಹ್ಞೂ
ಅದರಲ್ಲಿ ಒಂದು ಹ್ಯಾಪಿ ಬರ್ಡೇ ಸಾಂಗ್ ಬರುತ್ತೆ.
ಹ್ಞೂ
ಹ್ಯಾಪಿ ಬರ್ಡೇಗೆ ಎಷ್ಟು ಜನ ಬೇಕು ಕೋರಸ್ಸು? ಹತ್ತು ಜನ ಆಡ್ತೀವಿ, ಇಪ್ಪತ್ತೈದು ಜನ ಆಡ್ತೀವ?
ಹ್ಞೂ
ಇಲ್ಲ, ನೂರ ಅರವತ್ತು ಜನ ಬೇಕು, ತೊಂಬತ್ತು ಜನ ಲೇಡೀಸ್ ವೆಸ್ಟರ್ನು.
ಹ್ಞೂ ಹಾಂ ಹ್ಞೂ
ಅದಕ್ಕೆ ನಾವು ಹೇ ಸಿಕ್ಸ್ ಪಾರ್ಟ್ ಮ್ಯೂಸಿಕ್ನ, ಏಯ್ಟ್ ಪಾರ್ಟ್ ಮ್ಯೂಸಿಕ್ನ ನಮ್ಮ ಮಾಸ್ಟ್ರು ಅದು ಹೇಳಿದ್ನಲ್ಲ, ಅವ್ರು ಬರ್ಕೊಟ್ಟಿದ್ರು.
ಹ್ಞೂ
ಇಡೀ Studio ತುಂಬೋಗಿದೆ, ನೂರ ಅರವತ್ತು ಜನ.
ಹ್ಞೂ
ಅದಕ್ಕೆ ನ್ಯಾನ್ಸಿ ಅಂತ ವೆಸ್ಟರ್ನ್ ಬ್ರಿಗೇಡ್ ರೋಡಲ್ಲಿದ್ದಾರೆ, ಎಮ್ ಜಿ ರೋಡಲ್ಲಿ. ಅಂದರೆ ವೆಸ್ಟರ್ನ್ ಕಾಯರ್ ಆಡೋರು, ಚರ್ಚ್ಗಳಲ್ಲಿ ಹಾಡೋರು. ಅದಕ್ಕೆ ಅದಕ್ಕೆ ಒಂದಿನ ರಿಹರ್ಸಲ್ ಬೆಳಗಿಂದ ಒಂಬತ್ತಿನ ರಾವು, ನೆಕ್ಸ್ಟ್ ಡೇ ಅದು ಬಂದು ಬರೀ ಚಿಕ್ಕದು, ಅದಕ್ಕೆ ಅಷ್ಟು ಪಾರ್ಟ್ನ ಅಷ್ಟು ಚೆನ್ನಾಗಿ ಮಾಡಿ ರೆಕಾರ್ಡಿಂಗ್ ಮಾಡಿದ್ದಿದ್ದು.
ಹ್ಞೂ
ಅಷ್ಟು ಇದು ನನ್ನ ಸಿನಿಮಾ ಬರಲಿಲ್ಲ ಅಷ್ಟೇ.
ಆದರೆ ಸಿನಿಮಾ ಬರಲಿಲ್ಲ.
ಇನ್ನೊಂದು ಸಿನಿಮಾಗೆ, ಅದೇ ravichandran ಸಿನಿಮಾಗೆ ನಮ್ಮ ಕಡೆ ಸಾಂಬಾರೆಲ್ಲ ನಿಮ್ಮ ಕಡೆ ಆ ಹಾಡು ಮಾಡಿದ್ವಿ.
ಹ್ಞೂ ಹ್ಞೂ
ಹಾಗೆ ಬಂದು ravichandran ಇದು ಯಾಕೋ ನಂಗೆ ಹಾಡು ಇಡಿಸಲಿಲ್ಲ ಬೇಡ ಅಂದ್ಬಿಟ್ರು.
ಹ್ಞೂ
ಅಂದರೆ ಅವರು ಒಂದು ಸಿನಿಮಾಗೆ ಹದಿನಾಲ್ಕು ಹದಿನೈದು ಸಾಂಗ್ ಮಾಡೋರು.
ಹ್ಞೂ
ಅದರಲ್ಲಿ ಎಂಟು ಸಾಂಗು, ಒಂಬತ್ತು ಸಾಂಗು, ಹತ್ತು ಸಾಂಗು, ಹನ್ನೆರಡು ಸಾಂಗ್ ಮಾಡಿಸಿರೋರು.
ಹ್ಞೂ
ಸೆಲೆಕ್ಟ್ ಮಾಡಿ ಆರು ಸಾಂಗು ಏಳು ಸಾಂಗ್ ತಗೊಳ್ಳೋರು.
ಇಟ್ಕೊಳ್ಳೋರು.
ಈ ಥರ ಬಾಕಿದ ಮೂರು ಸಾಂಗ್ ನಾಲ್ಕು ಸಾಂಗ್ ಅಲ್ಲೇ ಇರೋದು. ಈ ಥರ ಬೇಕಾದಷ್ಟು ಸಾಂಗ್ ಇದೆ ಅವ್ರ ಹತ್ರ.
ಹ್ಞೂ ಹ್ಞೂ ಅದನ್ನ ಬೇರೆ ಫಿಲಮ್ ಫಿಲಮ್ಗೆ ಬಳಸ್ತಾರೆ.
ಐವತ್ತು ಬೇರೆ ಫಿಲಮ್ಗೆ ಎಲ್ಲ ಕೊಡ್ತಾಯಿರಲಿಲ್ಲ, ಬೇಡ ಅಂದಮೇಲೆ ಬಿಟ್ಬಿಡೋರು.
ಹ್ಞೂ
ಅದು ಅಲ್ಲೇ ವೇಸ್ಟ್, ವಾಯ್ಸ್ ಮಿಕ್ಸಿಂಗ್ ಆಗೋಗಿರೋದು.
ಹಾಂ ಹಾಂ ಹಾಂ
ಯೇಸುದಾಸು, ಬಾಲು, ಚಿತ್ರ, ಜಾನಕಿ ಎಲ್ಲ ಆಡಿರೋರು.
ಹ್ಞೂ
ಅದೆಲ್ಲ ಕೇಳಿ ಯಾವ್ದು ಮನಸ್ಸಿಗೆ ಅಷ್ಟೇ ಮಾಡ್ತಿದ್ರು. ನಾಗಣ್ಣ ಅವ್ರು ಬಂದರು. ಅವ್ರು ಬಂದಾಗ ಬ್ಯಾಲೆನ್ಸಿಂಗಿಗೆ ಈ ಸಾಂಗ್ ಹಾಕೊಂಡು ಕೂತಿದ್ರು, hamsalekha ಕೂತಿದ್ರು ನಮ್ಮ ಕಡೆ.
ಹ್ಞೂ
ಇದು ತುಂಬ ಚೆನ್ನಾಗಿದೆ. ಸಾರಿ, ನಾಗಣ್ಣನು ಕರೆಕ್ಟ್ ಅಲ್ವಾ? ಹಾಂ, ಸಾಮ್ರಾಟ್ ನಾಗಣ್ಣ. ಈ ಹಾಡು ತುಂಬ ಚೆನ್ನಾಗಿದೆ, ನಾ ಯೂಸ್ ಮಾಡ್ಕೊಳ್ಳೋದು.
ಹ್ಞೂ
ನಂಗೆ ಗೊತ್ತಿಲ್ಲಪ್ಪ, ರೈಟ್ಸ್ ಇರೋದು ravichandranದು.
ಹ್ಞೂ
ಅವ್ರನ್ನ ಕೇಳಿ, ಅವರು ಅಂದರೆ ನೀನು ತೊಗೊಂಡೋಗಿ, ನನಗೇನಿಲ್ಲ ಅಂದರು.
ಹ್ಞೂ
ನಾಗಣ್ಣ ಹೋಗಿ ರಿಕ್ವೆಸ್ಟ್ ಮಾಡಿ ಸಾಮ್ರಾಟ್ ಪಿಕ್ಚರ್ಗೆ ಆ ಸಾಂಗ್ ಹಾಕ್ಕೊಂಡ್ರು.
ಹ್ಞೂ
ಯಾವ್ದು ಬೇಡ ಅಂದಿದ್ದು ಸೂಪರ್ ಹಿಟ್ ಸಾಂಗ್ ಆಗೋದು ಕನ್ನಡದಲ್ಲಿ.
ಓ
ಆ ಥರ ಈ ಥರದ್ದೆಲ್ಲ ನಡೀತಾನೇ ಇರೋದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕೆಲವು ಡೈರೆಕ್ಟ್ರು ಬರೋರು, ನಾಲ್ಕು ಪಲ್ವಿ ಆಡಿದ್ರು ಕೆಲವರು ಓಕೆ ಮಾಡ್ತಾಯಿರಲಿಲ್ಲ.
ಹ್ಞೂ ಹ್ಞೂ
ಇವ್ರು ಏನು ಮಾಡೋರು, ಏಳು ಎಂಟು ಪಲ್ಲವಿ ಕೊಟ್ಬಿಟ್ಟರು.
ಹ್ಞೂ ಹ್ಞೂ
ಡೈರೆಕ್ಟ್ರಿಗೆ ಕನ್ಫ್ಯೂಷನ್, ಯಾವ್ದು ಚೆನ್ನಾಗಿದೆ, ಇನ್ನೊಂದ್ಸಲಿ ಆಡಿ, ಇನ್ನೊಂದ್ಸಲಿ ಇನ್ನೊಂದ್ಸಲಿ.
ಹ್ಞೂ
ಕಡೆಗೆ ಫಸ್ಟ್ ಆಡಿರೋರೆಲ್ಲ ಅದೇ ಪಲ್ಲವಿ ಸೆಲೆಕ್ಟ್ ಆಗಿರ್ತಿರೋದು.
ಹಾಂ ಓ
ನೋಡ ಏನು ಚೇಂಜ್ ಮಾಡ್ತೀನಿ, ಇದೇ ಓಕೆ ಅಂತಾರೆ.
ಹ್ಞೂ
ಕರೆಕ್ಟಾಗಿ ಹೇಳೋರು ಯಾವುದು ಓಕೆ ಮಾಡ್ತಾರೆ ಅಂತ.
ಹ್ಞೂ
ಅಂದರೆ ಮೈಂಡ್ ಅಷ್ಟು ಚೆನ್ನಾಗಿ ರೀಡ್ ಮಾಡೋರು. ಒಬ್ಬ ನಿರ್ದೇಶಕಂದು ಏನು ಅಂದ್ಕೊಂಡಿರ್ತಾನೆ, ಏನಿಲ್ಲ ಥರ. ಅಂತೂ ಇದರಿಂದ ನಮಗೇನಾದಪ್ಪ ಅಂದರೆ ದೇವ್ರ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು ಅಷ್ಟೇ ನಮಗೆ, ಒಳ್ಳೆ ಕಡೆ.
ಹ್ಞೂ ಹ್ಞೂ ಈ ನಿರ್ದೇಶಕರ ಮನಸ್ಸಲ್ಲಿ ಏನೋ ಇರುತ್ತೆ, ಸಂಗೀತ ನಿರ್ದೇಶಕರ ಮನಸ್ಸಲ್ಲಿ ಇನ್ನೊಂದು ಇರುತ್ತೆ.
ಹೌದು
ಇದಕ್ಕೆ ನೀವು ಈಗಾಗಲೇ ಶ್ರೀ ಮಂಜುನಾಥ್ ಅದು ಕೆಲವು ಉದಾಹರಣೆಗಳನ್ನು ಹೇಳಿದ್ದೀರಿ. ಅವ್ರು ಏನೋ ಅಂದ್ಕೊಂಡಿರ್ತಾರೆ, ಅಂದರೆ ಅದುವರೆಗೂ ಬಂದಿರೋ ಸಿನಿಮಾಗಳನ್ನು ಮನಸ್ಸಲ್ಲಿ ಇಟ್ಕೊಂಡು ಅಂಥ ದೃಶ್ಯ ಅಂದರೆ ಅಲ್ಲಿ ತಾಂಡವ ನೃತ್ಯದ ಒಂದು Music ಬರಬೇಕು, ಆ ರೀತಿ ಏನೋ ಒಂದು ಕಲ್ಪನೆ ಇರುತ್ತೆ.
ಹೌದು ಇಟ್ಕೊಂಡು ಹೌದು ಹೌದು
ಆದರೆ hamsaleka ಅವರು ಒಬ್ಬ ಅವರಲ್ಲಿ ಒಂದು ವಿಶೇಷವಾದ ಒಂದು ಜ್ಞಾನ ಇತ್ತು.
ಬೇರೆ
ಹಾಗಾಗಿ ಅವರು ಬೇರೆದೇ ರೀತಿಯಲ್ಲಿ ಯೋಚನೆ ಮಾಡ್ತಾರೆ. ಆ ಬೇರೆ ರೀತಿ ಯೋಚನೆ ಮಾಡುವಾಗಲೇ ನಿಮಗೆ ಬೇರೆ ಬೇರೆ ರೀತಿಯ ಹೊಸದು ಹುಟ್ಟೋದು, ಕ್ರಿಯೇಟಿವಿಟಿ ಅಂತೀವಲ್ಲ ಅದು.
ಯೋಚನೆ. ಹೌದು, ಕ್ರಿಯೇಟಿವಿಟಿ. ಹೌದು,
ಈ ಸಂಗೀತ ನಿರ್ದೇಶಕರಿಗೂ ನಿರ್ದೇಶಕರಿಗೂ ಮಧ್ಯದಲ್ಲಿ ಈ ವಾದ ವಿವಾದ ಆಗಿ ಏನಾದರೂ ವಾಗ್ವಾದಗಳು ನಡೀತಾ ಇತ್ತಾ?
ಜಾಸ್ತಿ ವಾಗ್ವಾದ ಅವ್ರ ಜೊತೆ ಯಾರೂ ಮಾಡ್ತಾ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹೇಳೋರು ಕಂಪೋಸಿಂಗ್ ಆದಮೇಲೆ ಇದು ಬೇಡ ಸರ್ ಬೇರೆ ಮಾಡಿ ಅಂತ ಹೇಳೋರು ಅಷ್ಟೇ ಹೊರತು ಆರ್ಗ್ಯುಮೆಂಟ್ಗಳು ಇದು ಸರಿ ಇದೆ ಇದು ಸರಿ ಇಲ್ಲ ಅಂತ ಹೇಳ್ತಿರ್ಲಿಲ್ಲ.
ಹಾಂ ಹಾಂ ಹ್ಞೂ ಹ್ಞೂ
ಅವ್ರು ಅಷ್ಟೆಲ್ಲ ಅರ್ಥ ಮಾಡ್ಕೊಳ್ಳೋರು, ಓ ಇವ್ರ ಟೇಸ್ಟ್ ಬೇರೆ ಇದೆ, ಇವರು ಇದಕ್ಕೂ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಸಾಹಿತ್ಯದಲ್ಲೂ ಅಷ್ಟೇ, ಸಾಹಿತ್ಯ ಬರುವಾಗಲೂ ಬರೆಯೋರು, ಒಂದು ಪಲ್ವಿ ಇಲ್ಲದ್ರೆ ಐದು ಪಲ್ವಿ ಬರೆದಿರೋರು.
ಹ್ಞೂ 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 ಹ್ಞೂ
ನೋಡಿ ನಿಮ್ಗೆ ನಿಮ್ಮ ಮೈಂಡಲ್ಲಿ ಕತೆಗೆ ಯಾವ್ದು ಸೂಟ್ ಆಗುತ್ತೋ ಸೆಲೆಕ್ಟ್ ಮಾಡಿ ಆಮೇಲೆ ಚರಣಗಳು ಹೇಳಿ ಬರೆಯುತ್ತೆ ಬರೆಯೋರು.
ಹ್ಞೂ.
ಆ ಥರ ಅಡ್ಜಸ್ಟ್ ಮಾಡಿ ಕ್ಲೀನಾಗಿ.
ಯಾಕೆಂದರೆ ಶ್ರೀಕೃಷ್ಣದೇವರಾಯ ಸಿನಿಮಾ ಸಂದರ್ಭದಲ್ಲಿ ಒಂದು ಚಾಮುಂಡೇಶ್ವರಿ ಚಾಮುಂಡೀಶ್ವರಿ ಅನ್ನೋ ಪದದ ಒಂದು ವಾಗ್ವಾದಕ್ಕೆ ಪಂತುಲು ಹಾಗೂ ಪ್ರಭಾಕರ್ ಶಾಸ್ತ್ರಿ ಅವರ ಸಂಬಂಧನೇ ಕಡ್ದೋಯ್ತು ಆವತ್ತಿನ ಕಾಲಕ್ಕೆ.
ಹೌದು, ಓ ಓ
ಭಕ್ತ ಕುಂಬಾರ ಸಿನಿಮಾದಲ್ಲಿ ಒಂದು ಹಾಡನ್ನು ಹುಣಸೂರು ಕೃಷ್ಣಮೂರ್ತಿಯವರು ಹೇಳಿದಾಗ ರಾಜ್ಕುಮಾರ್ ಅವರು ಇಲ್ಲ, ಇದು ಕುಂಬಾರನ ಬಾಯಲ್ಲಿ ಈ ಪದಗಳು ಬರೋಕ್ಕೆ ಸಾಧ್ಯ ಇಲ್ಲ ಅಂತಾರೆ.
ಹ್ಞೂ
ಕಂಡೆ ಹರಿಯ ಕಂಡೆ, ಕೊನೆಗೆ ಅದನ್ನು ಕನಸಲ್ಲಿ ಹಾಕಬೇಕು ಅಂತ ಹೇಳ್ತಾರೆ.
ಹಾಂ
ಈ ರೀತಿ ಅಡ್ಜಸ್ಟ್ಮೆಂಟ್ಗಳು ಇರುತ್ತೆ.
ಇರುತ್ತೆ. ಹೌದು,
ಈ ಪ್ರಮುಖ ಗಾಯಕರು ಬರ್ತಾ ಇದ್ರಲ್ಲ, ಜಯಸುದಾಸ್ ಅವರು, ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರು, ಅಂಥವರಿಂದ ಅಂಥವ್ರನ್ನ ಕರೆಸಿದಾಗ ಅಲ್ಲಿ ಸಮಯದ ಮಿತಿಯಿಂದಾಗಿ ಅಥವಾ ಇನ್ನೇನೋ ಈ ಸಂಗೀತ ಸಂಯೋಜನೆಯನ್ನು ತಡ ಆಗಿದ್ದರಿಂದಾಗಿ ಅಂಥ ಸಮಯದಲ್ಲಿ ಏನಾದ್ರು ಕ್ಲಾಶ್ ಆಗ್ತಾ ಇತ್ತಾ?
ಆ ಥರ ಕ್ಲಾಶ್ ಏನು ಆಗ್ತಾ ಇರಲಿಲ್ಲ.
ಹಾಂ,
ಒಂದು ಅವ್ರಿಗೆ ಟೈಮ್ಗೆ ಇತ್ತು, ಎಲ್ಲ ರೆಡಿ ಮಾಡಿಬಿಟ್ಟು ಎಂಟು ಸಾಂಗ್ ಹತ್ತು ಸಾಂಗ್ ಇರೋದು ಒಂದು ಸಲ ಬಂದರೆ.
ಕರೀರಿ ಅಂತ. ಹ್ಞೂ ಹ್ಞೂ
ಲೈವೆಲ್ಲ ಇಲ್ಲದೆ ಇದ್ದಾಗ ವಾರಕ್ಕೆ ಬರೀ ಮೇಲ್ ಮಾತ್ರ ಬರೋರು, ಫೀಮೇಲ್ ಇನ್ನೊಂದು ದಿನ ಬರೋರು.
ಹ್ಞೂ ಹ್ಞೂ
ಒಟ್ಟಿಗೆ ತುಂಬ ಕಮ್ಮಿ ಆಗೋಯ್ತು.
ಹಾಂ ಹಾಂ
ಲೈವ್ ರೆಕಾರ್ಡಿಂಗೆಲ್ಲ ಹೋದ್ಮೇಲೆ ಬರೋದು.
ಹಾಂ ಹಾಂ
ಒಂದೇ ಒಂದು ಸಿನಿಮಾ ಅಲ್ಲಿ ಏನಾಯಿತು ಅಂದರೆ ಬಾಲಸುಬ್ರಹ್ಮಣ್ಯವರು ಬಂದ್ಬಿಟ್ರು.
ಹ್ಞೂ
ಪಲ್ಲವಿ ಚರಣ ಮೊದಲೇ ಕೊಟ್ಟಿರೋರು ಹೇಳು ಅಂತ, ಸಾಂಗು ಕೊಟ್ಟಿರೋರು. ಸಾರ್ ಬಂದು ಅವ್ರ ರೂಮಲ್ಲಿ ಕೂತ್ಕೊಂಡು ಇರೋರು, ಏನಾರು ಕರೆಕ್ಷನ್ಸು ಏನಾರು ಲಾಸ್ಟ್ ಮೂಮೆಂಟ್ ತನಕ ಏನು ಕರೆಕ್ಷನ್ಸು ಬರೆಯೋದು, ಇನ್ನು ಯಾವ ಚೆನ್ನಾಗಿ ಬರುತ್ತೋ ಮಾಡೋರು ಅವರು. ಬಾಲಸುಬ್ರಹ್ಮಣ್ಯವ್ರಿಗೆ ನಾನು ಪಲ್ಲವಿ ಕೊಟ್ಬಿಟ್ಟು ಬಂದೆ. ಅವರು ಕ್ಯಾಸೆಟ್ ಕೇಳಿಕೊಂಡು ಟ್ಯೂನ್ ನೋಟ್ ಮಾಡ್ತಿದ್ರು.
ಹ್ಞೂ
ಬಂದು ಬಾ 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 ಅಂತ ಅಲ್ಲಿಂದ ಅನ್ಸ್ಕೊಂಡು ಓಡಿ ಬಂದು ಕೊಟ್ಬಿಟ್ಟೆ ಪಲ್ಲವಿ ಅಂದರು. ಹ್ಞೂ ಅಂದೆ. ವಾಪಸ್ ತೊಗೊಂಬ ವಾಪಸ್ ತೊಗೊಂಬ ಅಂದರು.
ಹ್ಞೂ
ನಾನು ಹೆಂಗೆ ಕೇಳೋದು ಸರ್, ಒಂದು ನಿಮಿಷ ಕರೆಕ್ಷನ್ ಅಂತೆ. ಹಾಂ ತೀಸ್ಕೊಪ್ಪ ತೀಸ್ಕೊಪ್ಪ ಅಂದರು.
ಹ್ಞೂ
ತೊಗೊಂಬಂದು ಹಿಂಗೆ ಕೊಟ್ಟೆ. ಈ ಪಲ್ವಿ ಸೈ ಬೇಡ ಕಣೋ, ಹಿಟ್ಟು ಪಲ್ವಿ ಬಂದ್ಬಿಟ್ಟಿದೆ ತಲೆಗೆ ಅಂದರು.
ಹ್ಞೂ
ಕಮಾನು ಡಾರ್ಲಿಂಗ್, ಅಯ್ಯೋ ಅಯ್ಯೋ ಶಿರೋನು ಡಾರ್ಲಿಂಗ್, ಅಯ್ಯೋ ಅಯ್ಯೋ ಇದು ಕೊಡು ಅಂದರು. ಚರಣ ಪಲ್ವಿ ಆಡಿಸ್ತಾ ಇರಲಿ, ಅಷ್ಟರಲ್ಲಿ ಚರಣ ಬರೀತೀನಿ ಅಂದರು.
ಓಡೋದೆ ಕೊಟ್ಟೆ. ಬಾಲಸುಬ್ರಹ್ಮಣ್ಯ ಹಾಟ್ ಕೇಕ್ ಸಾಲ ಸುಡ್ತು ಅಂದು ಅಂದರು.
ಓ.
ಕೈ ಸುಟ್ಟೋಗ್ತಾಯಿದ್ರು, ಇಷ್ಟು ಬಿಸಿ ಇದ ಈಗ ಬಂತ ಇದು ಅಂತ ಅವರು ತಮಾಷೆ ಮಾಡಿದ್ರು.
ಹ್ಞೂ.
ಚರಣ ಅಂದರು, ಈ ಪಲ್ವಿ ಹಾಡ್ತಾಯಿರಿ ಸರ್. ಓ ಅದು ಹಾಟ್ ಕೇಕ್ಸಾ ಅಂದರು.
ಆ.
ಪಲ್ಲವಿ ಹಾಡಿದ್ರು ಸರ್.
ಹಾಂ.
ಪಲ್ಲವಿ ಹಾಡಿ ಈಗ ಒಂದ್ಸಲ ಕೇಳೋಷ್ಟರಲ್ಲಿ ಫಸ್ಟ್ ಚರಣ ರೆಡಿ, ಸೆಕೆಂಡ್ ಚರಣ, ಹೀಗೆ ಸ್ಪಾಟಲ್ಲಿ ಏನು ಬೇಕೋ ಚೇಂಜು ಮಾಡೋರು.
ಹ್ಞೂ. ಹ್ಞೂ.
ಅಣ್ಣವರು ಹಾಡೋಕ್ಕೆ ಬಂದರು. ತಂದೆ ಕೊಡಿಸೋ ಸೀರೆ ಆ ಹಾಡು.
ಹ್ಞೂ.
ಇವರು ಅಣ್ಣ ಕೊಡಿಸೋ ಸೀರೆ ಬಣ್ಣ ಹೋಗೋ ತನಕ ಅಂತ ಇತ್ತು.
ಹ್ಞೂ ಹ್ಞೂ ಹ್ಞೂ.
ಹಾಡೋಕ್ಕೆ ಶುರು ಮಾಡಿದ್ರು. Rajkumar ಒಳಗಡೆನೇ ಇದ್ದೆ. ಒಂದು ನಿಮಿಷ ಒಳಗಡೆ ಬಾ ಅಂದರು. ಏನು ಸರ್ ಅಂದೆ. ಈಗ ಅಣ್ಣ ಕೊಡಿಸೋ ಸೀರೆ ಬಣ್ಣ ಹೋಗೋ ತನಕ ಬೇಡ, ಬೇರೆ ಬರೆಯೋಣ, ನೀವೇ ಬಂದು ಹೇಳ್ಬಿಡಿ ಸರ್.
ಹ್ಞೂ.
ಬಂದರು Rajkumar ಹತ್ರ. ಅಣ್ಣ ಅರೆ ಇದು ಈ ಅಣ್ಣ ಕೊಡಿಸೋ ಸೀರೆ ಬಣ್ಣ ಹೋಗೋ ತನಕ ಬೇಡ, ಯಾಕೆಂದರೆ ಇಡೀ Karnataka ನಿಮ್ಮನ್ನು ಅಣ್ಣ ಅಂತಾರೆ, ನೀವು ಕೊಡಿಸೋ ಸೀರೆ ಬಣ್ಣ ಹೋಗುತ್ತೆ ಅಂದರೆ ಬೇರೆ ಇದು ಮಾಡ್ಕೊತಾರೆ.
ಹ್ಞೂ. ಹಾಂ. ಹಾಂ.
ಹಾಗೇನಿಲ್ಲ, ಇದು ಕತೆಗೆ ತಾನೇ ಅಂದರು.
ಹಾಂ.
ಇಲ್ಲ, ನನ್ನ ಮನಸ್ಸು ಯಾಕೆ ಹೋಗ್ತಾ ಇಲ್ಲ, ಒಂದು ಐದು ನಿಮಿಷ ಟೈಮ್.
ಒಪ್ತಾ ಇಲ್ಲ.
ಅಯ್ಯೋ ತೊಗೊಳ್ಳಿ, ಅದಕ್ಕೆ ಒಂದು ಕಾಫಿ ಕುಡಿಯೋಣ ಅಂದರು. ಅಲ್ಲೇ ನಿಂತಿದ್ರು. ಬರ್ಕೊಂಬಿಡಿ ಸರ್ ಅಂದರೆ, ಬಂದು ಕೊಡಿಸೋ ಸೀರೆ ಬಣ್ಣ ಹೋಗೋ ತನಕ ಇದು ಕರೆಕ್ಟಾಗಿರುತ್ತೆ.
ಹಾಂ. ಹ್ಞೂ.
ಬರೆಯುವಾಗ ಹಂಗೆ ಬರೆದ್ಬಿಟ್ಟಿದ್ದೆ ಅಷ್ಟೇ. ತಂದೆ ತಾಯಿ ಅಣ್ಣ ತಮ್ಮ ಈ ಥರ ತಾನೇ ಬರಬೇಕು ಅಂತ.
ಹೌದೌದು. ಹ್ಞೂ.
ನೀವು ಹಾಡೋಕ್ಕೆ ಅಂತ ನಿಂತಾಗ ನನಗೆ ಆಯಿತು, ಅಯ್ಯೋ ಅಣ್ಣ ಅಂದ್ಬಿಟ್ರೆ ಅಣ್ಣ ಕೊಡ್ಸಿದ್ರೆ ಬಣ್ಣ ಹೋಯ್ತು ಅಂದರೆ ನೀವು ಕೊಡ್ಸಿದ್ರೆ ಆಗೋಗುತ್ತೆ, ಬಂದು ಕೊಡಿಸೋ ಸೀರೆ.
ಹಾಂ. ಬಣ್ಣ ಹೋಗುತ್ತೆ.
ಹಿಂಗೆ ಸ್ಪಾಟಲ್ಲಿ ಇದು ಈ ಥರದ್ರ ತುಂಬ ಮೂವತ್ತು ವರ್ಷದ ಎಕ್ಸ್ಪೀರಿಯನ್ಸ್ಗೆ ತುಂಬ ಆಗಿದೆ.